ಹಾಯ್ ಫ್ರೆಂಡ್ಸ್, ಇದು ಮುರುಗರ ಪೂಜೆ ಮಾಡೋದಕ್ಕೆ ಅಂತ ಫುಲ್ ಸೆಟ್ಟನ್ನು ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಿಮಗೂ ಲಾಸ್ಟ್ವರೆಗೂ ಈ ವಿಡಿಯೋ ನೋಡಿ ಇಷ್ಟ ಆಯಿತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ, ಬೇಕಾದರೆ ನೀವು ತಗೊಳ್ಳಿ. ಈ ಮುರುಗರ ಸೆಟ್ಟನ್ನು ನಾನು ಏನಕ್ಕೆ ತರಿಸ್ಕೊಂಡಿದ್ದೀನಿ ಅಂತಂದರೆ, 6 ವೀಳ್ಯದೆಲೆ ದೀಪ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಿದೆ. ತುಂಬ ವರ್ಷದಿಂದ ಅಂದ್ಕೊಂಡಿದ್ದೆ ಇದನ್ನು ಮಾಡಬೇಕು ಅಂತ, ಮಾಡೋಕ್ಕಾಗಲಿಲ್ಲ. ಅದು ಇವಾಗ ಮಾಡಬೇಕು ಅಂತ ಹೇಳಿ ಎಲ್ಲ ಸೆಟ್ಟನ್ನು ತರಿಸ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಇವಾಗ ತೈಪೂಸಮ್ ಅಂತ ಬರ್ತಾಯಿದೆ ತಮಿಳವ್ರದ್ದು. ತಮಿಳ್ನಾಡಲ್ಲಿ ತುಂಬಾ ತುಂಬಾ ಈ ಪೂಜೆ ತಮಿಳ್ನಾಡಲ್ಲಿ ಜಾಸ್ತಿ ಮಾಡ್ತಾರೆ. ಏನಪ್ಪ ಇವರು ಕನ್ನಡ ವಿಡಿಯೋ ಅಂತ ಹೇಳಿ ತಮಿಳ್ ಪೂಜೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನಿಮಗೆ ಗೊತ್ತಿದೆ, ನಮ್ಮ ಮುರುಗರನ್ನ ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರೂ ಪೂಜೆ ಮಾಡ್ತಾರೆ. ಮುರುಗರು ಅಂತಂದರೆ ಯಾರು ತಾನೇ ಪೂಜೆ ಮಾಡಲ್ಲ ಹೇಳಿ. ಬಟ್ ಇದು 6 ದೀಪ ಇರೋದನ್ನು ಸ್ವಲ್ಪ ಹಾಕೋದಕ್ಕೆ ಕಷ್ಟ ಆಗ್ತಾಯಿತ್ತು. ಬಟ್ ಹೇಗೆ ಹಾಕಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಸ್ವಲ್ಪ ಕಷ್ಟಪಟ್ಟು ಕೊನೆಗೆ ಹಾಕಿದೆ. ಅದಾದಮೇಲೆ ಮುರುಗರಿಗೆ ಅದು ನೋಡಿ, ಮುರುಗರು ಓಪನ್ ಮಾಡ್ತಾಯಿದ್ದೀನಿ ಇವಾಗ. ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡೋದಕ್ಕೆ ತುಂಬ ಲಕ್ಷಣವಾಗಿದೆ ಮುರುಗರು. ಇದ್ರ ಪೂಜೆ ಮಾಡೋದಕ್ಕೆ ಇನ್ನೂ ಖುಷಿ ಆಗುತ್ತಲ್ವಾ, ಎಷ್ಟು ಮುದ್ದು ಮುದ್ದಾಗಿದೆ ನೋಡಿ ಮುರುಗರು. ನೋಡಿ, ಇದಿಷ್ಟು ಸೆಟ್ಟನ್ನು ನಿಮ್ಗೇನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನನ್ನ ಲಿಂಕ್ ಮುಖಾಂತರ ನಿಮಗೆ ಎಲ್ಲಿ ತೊಗೊಂಡಿದ್ದು ಅಂತ ಹೇಳ್ತೀನಿ. ಮತ್ತು ಹೊಸ್ದಾಗಿ ಬಂದಿದೆ ಅಂತ ಹೇಳಿ ಅವತ್ತೊಂದು ದಿನವೇ ಅದನ್ನೆಲ್ಲ ಚೆನ್ನಾಗಿ ಉಜ್ಜಿ ತೊಳೆದು ನಾನು ಹುಣ್ಸೆಹಣ್ಣು ಹಾಕಿ ಎಲ್ಲದಕ್ಕೂ ಫಸ್ಟ್ ಇಟ್ಟುಬಿಡ್ತಾ ಇದ್ದೀನಿ ನೋಡಿ. ಹುಣ್ಸೆಹಣ್ಣು ಹಾಕಿ ಎಲ್ಲದಕ್ಕೂ ಇಡ್ತೀನಿ. ಅದಾದಮೇಲಿಂದ ನಾನು ಸಬೀನ ತೊಗೊಂಡು ಚೆನ್ನಾಗಿ ಕೈಯಲ್ಲೇ ಉಜ್ಜಿ, ನಾನು ಸಬೀನೂ ಅಷ್ಟೇ ಕೈಯಲ್ಲೇ ಉಜ್ಜಿ ಚೆನ್ನಾಗಿ ಎಲ್ಲೆಲ್ಲೆಲ್ಲೆಲ್ಲಿ ಗಲೀಜಾಗಿದೆ, ಅದೇ ಕಪ್ಪು ಕಪ್ಪು ಮಾರ್ಕೆಲ್ಲ ಇತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಉಜ್ಜಿ ತೊಳೆದಿದ್ದೀನಿ. ಇದು ನೀವು ಕೇಳ್ಬೋದು, ತೈಪೂಸಮ್ ಅಂದರೆ ಏನು ಅಂತ ಕೇಳ್ಬೋದು, ಅದು ತಮಿಳವ್ರು ಮಾಡೋ ಪೂಜೆ ಅಲ್ವಾ ಅಂತ. ಇಲ್ಲ, ಖಂಡಿತವಾಗ್ಲೂ ಹಿಂದೂಗಳು ಮಾಡೋ ಪೂಜೆ ಅದು. ಯಾಕಂದರೆ ಮುರುಗರು ನಮ್ಮ ಹಿಂದೂ ದೇವರಲ್ವ, ಸೊ ಎಲ್ಲರೂ ಮಾಡೇ ಮಾಡ್ತಾರೆ. ಈ 48 ದಿನ ಈ ತೈಪೂಸಂ ಪೂಜೆ ಮಾಡ್ತಾರೆ. ನಮಗೆ ಬಿದ್ದಿರೋದು ಇದು ಫೆಬ್ರವರಿ 11ನೇ ತಾರೀಕಿಗೆ ಬಿದ್ದಿದೆ. ಅವತ್ತೊಂದು ದಿನಕ್ಕೆ ಅಂದರೆ ಅವತ್ತೊಂದು ಹಿಂದಿನ ದಿನಕ್ಕೆ 48 ದಿನ ಆಗೋ ಥರ ಡೈಲಿ ಪೂಜೆ ಮಾಡಬೇಕು ಈ ದೇವ್ರನ್ನ. ಆ ಪೂಜೆ ಮಾಡೋದಕ್ಕೋಸ್ಕರ ಅಂತಲೇ ನಾನು ಮೇಯ್ನ್ ಇದನ್ನೆಲ್ಲ ತರಿಸ್ಕೊಂಡಿದ್ದೀನಿ. ಪ್ಲಸ್ ಇದು 9 ವಾರ ವೀಳ್ಯದೆಲೆ ಪೂಜೆನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಇದು ಫುಲ್ಲು ಸೆಟ್ಟು ತರಿಸ್ಕೊಂಡಿದ್ದೀನಿ.
ತೈಪೂಸಂನ 48 ದಿನ ಪೂಜೆ ಮಾಡ್ತಾರೆ. ಅದನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಯಾರು ಬೇಕಾದರೂ ಈ ಪೂಜೆನ ಮನೆಯಲ್ಲಿ ಮಾಡ್ಬೋದು. ಇವಾಗ ಏನಾದರೂ ಹೆಂಗಸ್ರು ಏನಾದರೂ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತು ಅಂತಂದರೆ, ಅವ್ರಿಗೇನಾದರೂ ಡೇಟ್ ಆಗೋ ಟೈಮ್ ಇದೆ ಅಂತ ಹೇಳಿದ್ರೆ ಅದ್ರ ದಿನ ಬೇಕಾದರೆ ಮನೆಯಲ್ಲಿ ಯಾರು ಬೇಕಾದರೂ ಆ ಪೂಜೆನ ಕಂಟಿನ್ಯೂ ಮಾಡ್ಬೋದು. ಆ ಥರ ಏನೂ ಪ್ರಾಬ್ಲಮ್ ಏನೂ ಇಲ್ಲ. ಅಂದರೆ ಏನಂತ ಹೇಳಿದ್ರೆ, ಮನೆಯಲ್ಲಿ ನಾನ್ ವೆಜ್ ತಿನ್ನೋ ಹಾಗಿಲ್ಲ ಅಷ್ಟೇ. ನಾನ್ ವೆಜ್ ಒಂದು ತಿಂದಿರೇ ನೀವು ಬೇಕಾದರೆ ಈ ಪೂಜೆನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅದು ಬಿಟ್ಟು ಏನಾದರೂ ಮನೆಯಲ್ಲಿ ಯಾರಾದರೂ ಬೇರೆ ಯಾರಾದರೂ ನಾನ್ ವೆಜ್ ತಿಂತೀನಿ ಅಂತಂದ್ರೂ ನೀವು ಬೇಕಾದ್ರೆ ಅವ್ರಿಗೆ ಮಾಡಿಕೊಡ್ಬೋದು. ಬಟ್ ಮನೆ ಕ್ಲೀನಾಗಿ ಮಾಡ್ಕೋಬೇಕು ಅಷ್ಟೇ.
ಈ ಪೂಜೆ ಸ್ಟಾರ್ಟ್ ಮಾಡಬೇಕಾಗಿರೋದು ಡಿಸೆಂಬರ್ 25ನೇ ತಾರೀಕಿಂದನೇ ಸ್ಟಾರ್ಟ್ ಮಾಡಬೇಕು. ನೀವು ಡಿಸೆಂಬರ್ 25ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ಫೆಬ್ರವರಿ 10ನೇ ತಾರೀಕಿಗೆ 48 ದಿನ ಕಂಪ್ಲೀಟ್ ಆಗುತ್ತೆ. ಆವತ್ತೊಂದು ನೆಕ್ಸ್ಟ್ ಡೇಗೆ ಬೇಕಾದರೆ ನೀವು ಮಾಲೆ ಹಾಕ್ಕೊಂಡು ಒಂದು ದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬರ್ಬೋದು. ಅದಕ್ಕೂ ಮುಂಚೆ ಏನಾದರೂ ನಿಮಗೆ ಮಾಲೆ ಹಾಕೋಬೇಕು ಅಂತಂದರೆ ಮಾಲೆ ಹಾಕ್ಕೊಂಡು ಪೂಜೆ ಮಾಡ್ಕೊಂಡು ನಿಮ್ಮದು ಡೇಟನ್ನು ನೀವು ನೋಡ್ಕೊಬೇಕಾಗುತ್ತೆ. ಅದನ್ನು ನೋಡಿಕೊಂಡು ಅದಾದಮೇಲೆ ಬೇಕಾದರೆ ನೀವು ಮಾಲೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೇಕಾದರೆ ಬರ್ಬೋದು. ನೀವು ಮಾಲೆ ಹಾಕ್ಕೊಂಡು ತಿರುಚೆಂದೂರ್ಗೆ ಹೋಗಲೇಬೇಕು ಅನ್ನೋ ಥರ ಏನೂ ಇಲ್ಲ. ನಮ್ಮ ಬ್ಯಾಂಗ್ಳೂರಲ್ಲಿ ಯಾವ್ಯಾವ ದೇವಸ್ಥಾನ ನಿಮಗೆ ಹತ್ತಿರವಾಗಿರುತ್ತೆ ಅಲ್ಲ, ಮುರುಗೂರು ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಯಾವ್ಯಾವ್ದು ಹತ್ತಿರ ಇರುತ್ತಲ್ಲ, ನೀವು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೇಕಾದರೆ ಬರ್ಬೋದು. ಈ ಫೆಬ್ರವರಿ 11ನೇ ತಾರೀಕಿಗೆ ಬಂದು ಯಾರೆಲ್ಲರೂ ಕಾವಡಿ ಎತ್ತುತ್ತಾರಲ್ಲ ಅವರೆಲ್ಲರೂ ಕಾವಡಿ ಎತ್ತುತ್ತಾರೆ. ಇನ್ನೂ ತುಂಬಾ ಕಾವಡಿನಲ್ಲಿ ತುಂಬ ತುಂಬ ವಿಧವಾದದ್ದೆಲ್ಲ ಇದೆಯಲ್ಲ, ಆ ಥರದ್ದನ್ನೆಲ್ಲರನ್ನು ಬಾಯಿಗೆ ಚುಚ್ಕೊಳ್ಳೋದಾಗಿರ್ಬೋದು, ಮತ್ತು ಬೆನ್ನಿಗೆ ಚುಚ್ಕೊಳ್ಳೋದಾಗಿರ್ಬೋದು, ಆ ಥರ ಎಲ್ಲನೂ ಅವತ್ತೊಂದು ದಿನ ಮಾಡ್ತಾರೆ. ಸೊ 48 ದಿನ ಇರೋರು ಇದ್ದು ಮಾಡಿ ಪೂಜೆ ಮಾಡ್ತಾರೆ, ಇಲ್ಲದೆ ಇರೋರು ಅವತ್ತೊಂದು ದಿನ ಬೇಕಾದ್ರೂ ಪೂಜೆ ಮಾಡ್ಕೋತಾರೆ. ಮಾಡಬೇಕು ಅಂತ ಅನ್ನಿಸೋರು ಬೇಕಾದ್ರೆ 48 ಡೇಸು ಬೇಕಾದ್ರೆ ಮಾಡ್ಕೊಬೋದು. ಇದನ್ನು ನೀವು 25ನೇ ತಾರೀಕು ಡಿಸೆಂಬರಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಮತ್ತು ಕೆಲವ್ರು ಕೇಳ್ಬೋದು, ಈ ವಿಗ್ರಹ ಎಲ್ಲ ತಂದ ಮೇಲೆ ಮನೆಯಲ್ಲಿ ಅದಕ್ಕೆ ಅಭಿಷೇಕ ಎಲ್ಲ ಮಾಡಬೇಕಲ್ವ? ಖಂಡಿತವಾಗ್ಲೂ ನಾವು ಅಭಿಷೇಕ ಮಾಡಲೇಬೇಕು. ಈ ವಿಗ್ರಹಗಳೆಲ್ಲ ತೊಗೊಂಡ್ಮೇಲೆ ಮನೆಯಲ್ಲಿ ವಾರಕ್ಕೊಂದು ಸತಿ ಮಂಗಳವಾರ, ಇಲ್ಲ ಅಂತಂದರೆ ವಾರಕ್ಕೊಂದು ಸತಿ ಆಗಿಲ್ಲ ಅಂತಂದ್ರೂ ನೀವು ಅಟ್ಲೀಸ್ಟು 15 ಡೇಸ್ಗೆ ಒಂದು ಸತಿ ಇಲ್ಲ ಮಂತ್ಲಿ ಒಂದು ಸತಿನಾದ್ರೂ ವಿಗ್ರಹಗಳಿಗೆ ಅಭಿಷೇಕನ ಮಾಡಲೇಬೇಕಾಗತ್ತೆ. ಈಗ ನಾನು 9 ವಾರ ಮಾಡಬೇಕು ಅಂತ ಅಂದ್ಕೊಂಡಿರೋ ಪೂಜೆಯಲ್ಲಿ ನಾನು ಮಂಗಳವಾರ ಇದಕ್ಕೆ ಅಭಿಷೇಕ ಮಾಡ್ತೀನಿ. ನಿಮಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಾನು ವೀಡಿಯೋಸ್ ಒಂದೊಂದೇ ಒಂದೊಂದೇ ಹಾಕ್ತಾ ಇರ್ತೀನಿ, ನೀವು ಬೇಕಾದರೆ ಅದನ್ನು ನೋಡ್ಕೊಬೋದು. ಮಂಗಳವಾರ ಅಭಿಷೇಕ ಮಾಡಿ ಮತ್ತು 9 ವಾರ 6 ವೀಳ್ಯದೆಲೆಯಿಂದ ಇದಕ್ಕೆ ಪೂಜೆ ಮಾಡ್ತೀನಿ. ಅದನ್ನು ಒಂದೊಂದೇ ವೀಡಿಯೋನ ಆದರೆ ಟ್ಯೂಸ್ಡೇ ಈವ್ನಿಂಗೇ ಹಾಕ್ತೀನಿ, ಅಕಸ್ಮಾತ್ ಆಗಿಲ್ಲ ಅಂದರೆ ನಾನು ವೆಡ್ನೆಸ್ಡೇ ಮಾರ್ನಿಂಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಬೇಕಾದ್ರೆ ನೀವು ಇದ್ರ ಬಗ್ಗೆ ತಿಳ್ಕೊಬೋದು. ನೋಡಿ, ಈ ವೇಲ್ನ ನಾನು ಉಜ್ಜುತ್ತಾ ಇದ್ದೀನಲ್ಲ, ಆ್ಯಕ್ಚುಲಿ ಇದನ್ನು ನಾವು ಕನ್ನಡದಲ್ಲಿ ಬಂದು ಈಟಿ ಅಂತ ಕರಿತೀವಿ, ತಮಿಳಲ್ಲಿ ಬಂದು ವೇಲ್ ಅಂತ ಕರೀತಾರೆ. ಈ ವೇಲ್ನ ಪಾರ್ವತಿ ದೇವರು ಮುರುಗರಿಗೆ ಕೊಟ್ಟಿರೋದು. ಯಾಕಂತ ಹೇಳಿದ್ರೆ ರಾಕ್ಷಸ ಸೂರಪದ್ಮನನ್ನು ಸಂಹಾರ ಮಾಡೋದಕ್ಕೆ ಅಂತ ಹೇಳಿಬಿಟ್ಟೆ ಪಾರ್ವತಿ ದೇವರು ತನ್ನ ಮಗನಾದ ಮುರುಗರಿಗೆ ಈ ವೇಲನ್ನು ಕೊಟ್ಟಿರ್ತಾರೆ. ಅವತ್ತೊಂದು ದಿನ ಅಂದರೆ ನಾನು ನಿಮ್ಗೆ ಹೇಳಿದ್ನಲ್ಲ ಫೆಬ್ರವರಿ 11ನೇ ತಾರೀಕು ಅಂತ ಹೇಳಿ ತೈಪೂಸಮ್ ಅಂತ. ಆ ತೈಪೂಸಮ್ ದಿನವೇ ಅವರು ರಾಕ್ಷಸನನ್ನು ಸಂಹಾರ ಮಾಡಿರೋ ದಿನ ಆಗಿರೋದ್ರಿಂದ ಅದನ್ನು ತೈಪೂಸಮ್ ಅಂತ ಆಚರಿಸ್ತಾರೆ. ಸೊ ಈ ವೇಲು ಆವಾಗಲೇ ಮುರುಗರವ್ರ ಹತ್ರ ಬಂದಿರೋದು, ಆದ್ದರಿಂದ ಈ ವೇಲನ್ನ ಅತಿ ಹೆಚ್ಚಾಗಿ ಪೂಜೆ ಮಾಡ್ತಾರೆ. ನೋಡಿ, ಈಗ ನಮ್ಮ ಮುರುಗರು ಬಂದರು. ನೋಡೋದಕ್ಕೆ, ಅವ್ರನ್ನ ಉಜ್ಜೋದಕ್ಕೆ, ತೊಳೆಯೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ತುಂಬಾ ತುಂಬಾ ಕೈ ನೋಡಿ ಹೇಗೆ ಉಜ್ಜುತ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದನ್ನು ತುಂಬ ಕಪ್ಪು ಕಪ್ಪಿ ಇತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಅದರಿಂದನೇ ನನಗೆ ಟೈಮ್ ಜಾಸ್ತಿ ಆಗಿತ್ತು. ಇದರಲ್ಲಿ ಮತ್ತು ವೇಲು ಈ ಎರಡರಲ್ಲಿ ಸ್ವಲ್ಪ ಜಾಸ್ತಿ ಆ ಥರ ಇತ್ತು. ಸೊ ಅದನ್ನೆಲ್ಲ ಉಜ್ಜಿ ತೊಳೆಯೋದಕ್ಕೆ ಅಂತ ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ಮೊದಲನೇ ಸತಿ ನಮ್ಮ ಮನೆಗೆ ಬಂದಿದ್ದಾರೆ ಮುರುಗರು, ನಮ್ಮ ಮನೆಯಲ್ಲಿ ಇರಲಿ. ನೋಡಿ ಇವಾಗ ತೊಳೆದಿದ್ದಾಯಿತು, ಉಜ್ಜಿದ್ದಾಯಿತು, ಹೇಗೆ ಕಾಣಿಸ್ತಾರೆ ಅಂತ ನೋಡಿ ನಮ್ಮ ಮುರುಗರು. ಇಷ್ಟ ಆಯಿತಾ ಫ್ರೆಂಡ್ಸ್ ಎಲ್ಲರಿಗೂ? ನೋಡಿ ವೇಲಿದು ಮತ್ತು ಒಂದು ದೀಪ, ಇದು 6 ದೀಪ, ಅದಕ್ಕೆ ತಟ್ಟೆತು ಕೂಡ ತೊಗೊಂಡಿದ್ದೀನಿ. ನೋಡಿ ನಮ್ಮ ಮುರುಗರನ್ನ ತೊಗೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.